ಭಾರಿ ವೇಸ್ಟು, ಮನುಷ್ಯನೂ ವೇಸ್ಟು, ಮೈ ಎಲ್ಲ ಮುಪ್ಪು. ಇದು ಜೀರೋ ಮೆಂಟ್ ಜೀರೋ ಸರ್. ಅದು ಏನು ವೈಬ್ರೇಷರೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದ್ ಪವರ್ ಟಿಲ್ಲರ್ ಹಿಡಿಬೇಕಂದ್ರೆ ಮನುಷ್ಯನ ಉಂಡು ಬರ್ಬೇಕು, ಒಂದ್ ಸಾಲು ಹಿಡಿಬೇಕಂದ್ರೆ ಅಷ್ಟು ವೈಬ್ರೇಷನ್ ಹಿಂಗ್ ಎತ್ತೆತ್ತಿ ಹೋಗಿತೈತೆ.
ಹ್ಮ್ ಹ್ಮ್ ಹ್ಮ್
ಇದು ಜೀರೋ ಮೇಂಟೆನೆನ್ಸ್ ಸರ್. ಸುಮ್ಮನೆ ಕೈ ಹುಡುಕ್ ಕೊಟ್ರು ಹಿಂಗ್ ಹಿಡ್ಕೊಂಡು ಹೋಗ್ತಾನೆ.
ಹ್ಮ್.
ಬಾರಿ ಎಷ್ಟ ಎಷ್ಟ ಮನುಷ್ಯನ ಮಟ್ಟ ಹುಲ್ಲಿರ್ಲಿ ಕಟ್ ಮಾಡೋದು, ಪುಡಿ ಮಾಡಾಗುತ್ತಲ್ಲ ಸರ್.
ನಮಸ್ತೆ ರೈತ ಬಂದವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗದವರು. ನಾವಿವತ್ತು ನಮ್ಮ Stubblemowerನ ನಮ್ಮ ಬಳ್ಳಾರಿ ಜಿಲ್ಲೆಗೆ ಇವತ್ತು ಕೊಂಡ್ಕೊಂಡ್ರು ನಮ್ಮ ನೆಚ್ಚಿನ ವಕೀಲರಾದಂತಹ ನಾಗರಾಜ್ ಅವರು. ಸರ್, ತಮ್ಗೆ ಧನ್ಯವಾದಗಳು.
ನಮಸ್ಕಾರ.
ಸರ್, ತಮ್ಮ ಪರಿಚಯದೊಂದಿಗೆ ಈ ಮಷಿನ್ ನೀವು ಯಾವ ಉದ್ದೇಶಕ್ಕೋಸ್ಕರ ಕೊಂಡ್ಕೊಂಡ್ರಿ ಅನ್ನೋದನ್ನ ನಮ್ಮ ರೈತ ಬಾಂಧವರಿಗೆ ತಿಳಿಸ್ಕೊಡಿ.
ನಮ್ಮ ಹೆಸರು ನಾಗರಾಜ್ ಅಂತ. ಈ ನಮ್ಮ ಹೊಲ ಇರೋದು ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆ, ಎಂ ತುಮರುಗುದಿ ಗ್ರಾಮದಲ್ಲಿ ಐತಿ. ನಾವು ಮೊದಲಿದ್ದ ಕೂಡ ನೈಸರ್ಗಿಕ ಕೃಷಿ ಬಗ್ಗೆ ಹೆಚ್ಚಿನ ಆಸಕ್ತಿ ಇದ್ದಿದ್ರಿಂದ ಯಾವುದೇ ಕಾರಣಕ್ಕೂ ಸರ್ಕಾರಿ ಗೊಬ್ಬರವನ್ನ ಯೂಸ್ ಮಾಡದೆ ನೈಸರ್ಗಿಕವಾಗಿ ಸಿಗುವಂತ ಕಸವನ್ನೇ ನಾವು ರಸವನ್ನಾಗಿ ಮಾಡ್ಬೇಕನ್ನೋದು ಉದ್ದೇಶ ಇತ್ತು. ಇದಕ್ಕೆ ಸೂಕ್ತವಾದ ಒಂದು ಸಾಧನವನ್ನ ನಾನು ಹುಡುಕ್ತಾ ಇದ್ದಾಗ ಈ ಬ್ರಷ್ ಕಟ್ರು ಅದಲ್ಲೆಲ್ಲ ನಾನು ಸರ್ಚ್ ಮಾಡಿದೆ. ಆಮೇಲೆ ರೋಟಾವೇಟ್ರ್ ಏನಾಗುತ್ತೆ, ಅದು ಭೂಮಿಯನ್ನ ಕೆದರೋದ್ರಿಂದ ಆ ಭೂಮಿಯ ಬೇರುಗಳು ಕಟ್ಟಾಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇದೆಲ್ಲದನ್ನ ಯೋಚನೆ ಮಾಡಿ ಸಾಕಷ್ಟು ನಾನು ಸರ್ಚ್ ಮಾಡಿ ಕೊನೆಯದಾಗಿ ಚಿತ್ರದುರ್ಗದಲ್ಲಿ ರೈತ ಮಿತ್ರರಿಂದ ಈ ಸಾಧನವನ್ನ ಖರೀದಿ ಮಾಡಕ್ ನಾನು ತೀರ್ಮಾನಿಸಿದೆ. ಇದರಿಂದ ಏನಾಗುತ್ತೆ ಅಂದ್ರೆ ಈ ಕಸವನ್ನ ರಸವನ್ನ ಮಾಡುವಂತ ಕಲೆ ಇದರಿಂದ ಸಾಧ್ಯವಾಗುತ್ತೆ. ಇನ್ನ ಮುಂದಿನ ನೈಸರ್ಗಿಕವಾಗಿ ಹೇಳ್ಬೇಕಂದ್ರೆ ಭೂಮಿ ತನಗೇನ್ ಬೇಕು ಅದನ್ನು ಭೂಮಿ ಬೆಳ್ಕೊಳ್ಳುತ್ತೆ. ಅದ್ರ ಜೊತೆಗೆ ನಾವು ಬೆಳೆಯನ್ನ ಬೆಳೆಯೋದು ಕಲ್ತಾಗ ಮಾತ್ರ ಮನುಷ್ಯ ಸಾಧನೆ ಮಾಡಕ್ ಸಾಧ್ಯ, ಆಮೇಲೆ ನೈಸರ್ಗಿಕ ಕೃಷಿ ಮಾಡಕ್ ಸಾಧ್ಯ. ಇವತ್ತಿನವರೆಗೂ ಕೂಡ ನಾನು ಈ ಹೊಲಕ್ಕೆ ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಹಾಕಿಲ್ಲ. ಈ ಕಸದಿಂದನೇ ನಾನು ರಸ ಮಾಡಿ ಬೆಳೆಯನ್ನು ಬೆಳಿಬೇಕಂತ ಆಸಕ್ತಿಯಿಂದ ಇದನ್ನ ಕೊಂಡ್ಕೊಂಡಿದ್ದೀನಿ. ಇದರಿಂದ ಸಾಕಷ್ಟು ಉಪಯೋಗ ಆಗ್ತಾ ಇದೆ ಅನ್ನೋದು ಈಗ ಇವರು ಡೆಮೋ ತೋರಿಸಿದ ಮೇಲೆ ನಮಗೆ ಅರಿವಾಗಿದೆ. ಇದು ಬಹಳ ಒಳ್ಳೆ ಸಾಧನ ಅಂತ ನಾನು ಹೇಳ್ತೇನೆ.
ಸರ್, ವಿಡಿಯೋಸ್ ಅಲ್ಲೆಲ್ಲ ನೀವು ನೋಡಿದ್ರಿ, ನೋಡಿದ್ಮೇಲೆ ಅವಾಗ ಏನ್ ಅನ್ನಿಸ್ತು? ಇವತ್ತು ನಿಮ್ ಪ್ಲಾಟ್ ಅಲ್ಲಿ ಇವತ್ತು ಹೊಡೆದ್ಮೇಲೆ ಈಗ ಎಷ್ಟು ಜನ ರೈತರು ಬಂದರು ಎಲ್ಲ ಬಂದ್ರು ನೋಡಿದ್ರು, ಅವ್ರ ಒಪಿನಿಯನ್ ಏನಿದೆ? ಅಥವಾ ನೀವು ಇದನ್ನ ನೋಡಿದ್ಮೇಲೆ ಅಲ್ಲಿಂದ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾ ಅಥವಾ ನಿಮ್ಮ ಇಲ್ಲಿ ರಿಯಲ್ ಫ್ಯಾಕ್ಟ್ ಸ್ಯಾಟಿಸ್ಫ್ಯಾಕ್ಷನ್?
ಅಲ್ಲ, ಈಗ ನಾನು ಸಾಕಷ್ಟು ಆಗ್ಲೇ ಹೇಳಿದೆ, ಸಾಕಷ್ಟು ವಿಡಿಯೋಗಳನ್ನ ನೋಡಿ ನಿಮ್ಮ ಹತ್ರ ನಾನು ಕಾಲ್ ಮಾಡಿ ಡೀಟೇಲ್ ತಗೊಂಡಿನಂದ್ರೆ ಇದು ಸ್ಯಾಟಿಸ್ಫ್ಯಾಕ್ಷನ್ ಆದ್ಮೇಲೆ ನಾನು ಕಾಲ್ ಮಾಡಿದ್ದು. ಇಲ್ಲಿ ಬಂದ್ಮ್ಯಾಗ ಅದು ಪ್ರಾತ್ಯಕ್ಷಿಕವಾಗಿ ಗೊತ್ತಾಯ್ತು ಅಷ್ಟೇ.
ಹ್ಮ್ ಹ್ಮ್
ಇದು ಏನಾಗುತ್ತೆ ಅಂದ್ರೆ ಇದನ್ನೇ ನಾವು ವಿಡಿಯೋದಲ್ಲಿ ನೋಡೋದಕ್ಕಿಂತ ಹೆಚ್ಚಿನ ಕೆಲಸ ಇದು ಮಾಡ್ತೈತೆ ಅಂತ ನನಗೀಗ ಗೊತ್ತಾಯ್ತು.
ಹ್ಮ್. ಇದ್ರ ಮುಖಾಂತರ ರೈತರು ಬಂದವ್ರಿಗೆ ನೀವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಈ ಮಷಿನ್ ಬಗ್ಗೆ?
ನೋಡ್ರಿ, ಯಾರೇ ಆಗ್ಲಿ ನೈಸರ್ಗಿಕ ಕೃಷಿ ಮಾಡ್ಬೇಕು, ಆಮೇಲೆ ಕಸವನ್ನ ನಿಯಂತ್ರಣದಲ್ಲಿ ಇಡಬೇಕು ಅನ್ನೋಂಥವ್ರು ಈ ಸಾಧನವನ್ನು ತಗೊಂಡ್ರೆ ಅನುಕೂಲ ಆಗುತ್ತೆ. ಈಗ ನಾವು ಬ್ರಷ್ ಕಟರ್ನ ಹೆಗಲಿಗೆ ಹಾಕೊಂಡು ಅದನ್ನ ಕಟ್ ಮಾಡಕ್ ಆಗೋದಿಲ್ಲ. ಈಗ 5-5 ಅಡಿ 6-6 ಅಡಿ ಬೆಳೆದಿರುತ್ತೆ, ಅದನ್ನ ಕಟ್ ಮಾಡಕ್ ಸಾಧ್ಯ ಆಗಲ್ಲ. ಅದು ಫುಲ್ ವೈಬ್ರೇಷನ್ ಇರೋದ್ರಿಂದ ಅದು ಸಾಧ್ಯವಾಗದ ಮಾತು. ಹಂಗಾಗಿ ನೈಸರ್ಗಿಕ ಕೃಷಿ ಇಷ್ಟಪಡೋರು ಪ್ರತಿಯೊಬ್ಬರು ಕೂಡ ಇಂಥ ಸಾಧನವನ್ನ ತೆಗೆದುಕೊಳ್ಬೇಕಂತ ನನ್ನ ಅನಿಸಿಕೆ.
ಸ್ನೇಹಿತರೆ, ಇವತ್ತು ನಾವು ಇಲ್ಲಿ ಡೆಮೋ ಮಾಡ್ಬೇಕಾದ್ರೆ ಗ್ರಾಮಸ್ಥರು ಕೂಡ ಬಂದಿದ್ರು. ಇವತ್ತು ಅವರು ಗ್ರಾಮಸ್ಥರು ಕೂಡ ಹೊಡೆದ್ ನೋಡಿದ್ರು. ಇವತ್ತು ಅವ್ರ ಮಾತಲ್ಲಿ ಏನೆಲ್ಲ ಈ ಝೀರೋ ಕಲ್ಟಿವೇಶನ್ ಬಗ್ಗೆ ಅವರು ಬೇರೆ ಬೇರೆ ಮಷೀನಸ್ ಎಲ್ಲ ಯೂಸ್ ಮಾಡಿದೀನಿ ಅಂತೆಲ್ಲ ನಮ್ ಕಡೆ ಅವರ ವಿಷಯಗಳನ್ನ ಹಂಚ್ಕೊಂಡ್ರು. ಅವ್ರನ್ನೇ ಮಾತಾಡ್ಸೋಣ ಬನ್ನಿ. ಸರ್, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಮಾಬು ಸಾಬ್ ಅಂತೇಳಿ. ನಾವು ಸಣ್ಣ ಮಿಷಿನ್ಲಿದ್ದ ಟಿಲ್ಲರ್ಲಿಂದ ಹೊಡೆದೀವಿ. ಆದ್ರೂ ಅದು ನೆಲ ಒಗಿತತೆ. ನೆಲ ಒಗಿಯೋದ್ರಿಂದ ನಮಗೆ ಕೆಲಸ ಆಗಲ್ಲ. ನಮ್ಮ ಸಂಡೂರು ಏರಿಯಾ ಅಂದ್ರೆ ಹುಲ್ಲು ಜಾಸ್ತಿ. ಹುಲ್ಲು ಜಾಸ್ತಿ ಇರೋದ್ರಿಂದ ನಮ್ಮ ವಕೀಲರು ನಮ್ಮ ಅಕ್ಕಪಕ್ಕ ಇರ್ತಕ್ಕಂಥ ಹೊಲಗಳಾರ ನಾವು ಇವ್ರ ಮಿಷಿನ್ ತಂದಿರೋದ್ರಿಂದ ಇವತ್ತು ನಾವು ಹೊಡೆದ್ರದ್ ನೋಡಿದ್ರೆ ಬಹಳ ರೈತರಿಗೆ ಉಪಯೋಗ ಆಗ್ತತೆ. ಇದೇ ತರವಾಗಿ ನಾವು ಕೂಡ ತರ್ಬೇಕಂತ ನಮ್ಮ ಮನಸ್ಸಿಗೆ. ಇವು ಹುಲ್ಲು ಕಟ್ ಮಾಡೋ ಮಿಷಿನ್ಲಿಂದ ಬೇರೆ ಬೇರೆ ಇರ್ಬೋದು, ಇದೇ ಒಂದ್ ತರ ಇದೆ. ಅದು ನಾವು ಕೈಲಿಂದ ಟ್ಯಾಕ್ಟ್ರಿ ಹೊಡಿ, ಸಣ್ಣ ಟ್ಯಾಕ್ಟ್ರಿಲಿ ಹೊಡಿತಕ್ಕಂಥದ್ದು ವೈಬ್ರೇಷನ್ ಜಾಸ್ತಿ ಆಗ್ತತೆ, ಮನುಷ್ಯನಿಗೆ ಭಾರ ಆಗ್ತತೆ. ಇದು ಯಾವ ತರದಿಂದನೂ ವೈಬ್ರೇಷನ್ ಆಗ್ತಾ ಇಲ್ಲ. ಬಹಳ ಚೆನ್ನಾಗಿ ನೀಟಾಗಿ ಕೆಲಸ ಮಾಡ್ಕೋಬಹುದು. ನಮ್ ಬಹಳ ಈಜಿ ಆಗ್ತದೆ ಸರ್ ರೈತರಿಗೆ. ಇದು ನೀವು ತಂದಿರ್ತಕ್ಕಂಥದ್ದು ನಮ್ಮ ಈಗ ಅಕ್ಕಪಕ್ಕ ತಂದಿರ್ತಕ್ಕಂಥದ್ದು ಬಹಳ ಒಳ್ಳೇದು ಅನ್ಸತ್ತೆ. ಇದೇ ತರವಾಗಿ ನಾವು ತರ್ಬೇಕಂತ ನಮ್ಮ ಮನಸ್ಸಿಗೆ ಸರ್.
ವೀಕ್ಷಕರೇ, ಈಗ ಮತ್ತೊಬ್ಬ ರೈತರು ಕೂಡ ಅವರು ಅನಿಸಿಕೆನ ಹಂಚ್ಕೊಂತೀವಿ ಅಂತೇಳಿ ಮುಂದೆ ಬಂದಿದ್ದಾರೆ. ಅವ್ರನ್ನ ಒಂದ್ಸರಿ ಮಾತಾಡ್ಸೋಣ. ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ಕಾರ ಸರ್. ರಫೀಕ್ ಸರ್.
ಹಾ ಸರ್, ಈ ಮಷಿನ್ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು?
ಸರ್, ಈ ಮೆಷಿನ್ ಬಗ್ಗೆ ಹೇಳ್ಬೇಕಂದ್ರ ನಾವು ಮೂರ್ ನಮೂನಿ ಮಿಷಿನ್ ತಂದಿವಿ. Brush cutter, power cutter, four truck, stro truck, 9.5 HP power tiller.
ಹ್ಮ್ ಹ್ಮ್ ಹ್ಮ್
ಈ ತರ ಹುಲ್ಲು ಜೀರೋ ಕಂಟಿನ್ಯೂಷನ್ ಮಾಡಲ್ಲ.
ಹ್ಮ್
ಯಾಕಂದ್ರೆ ನಮ್ಮ ಸಂಡೂರು ತಾಲೂಕು ಮಳೆ ಹೆಚ್ಚಿಗೆ, ನಾವು ಅಡಿಕೆ ಗಿಡ ಹಾಕಿದ್ವಿ ಸರ್ ಆಲ್ರೆಡಿ.
ಹ್ಮ್ ಹ್ಮ್
ಇದು ನಮ್ಮ ನಮ್ಮ ವಾತಾವರಣಕ್ಕೆ ನಮ್ಮ ಹುಲ್ಲಿಗೆ ಸೂಟಬಲ್ ಮಿಷಿನ್ ಅಂತ ಹೇಳಕ್ ಇಷ್ಟಪಡ್ತೀವಿ ಸರ್.
ಹ್ಮ್ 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 ಅಂದ್ರೆ ಈಗ ನೀವು ಬ್ರಷ್ ಕಟ್ರು ಈ ತರ ಎಲ್ಲ ಓಡಿಸಿದಾಗ ಟೈಮ್ ಎಷ್ಟು ತಗೊಳೋದು ಇದು?
ಹೌದು ಸರ್, ಟೈಮು ಭಾರಿ ವೇಸ್ಟು, ಮನುಷ್ಯನೂ ವೇಸ್ಟು, ಮೈ ಎಲ್ಲ ಮುಪ್ಪು. ಇದು ಜೀರೋ ಮೆಂಟ್ ಜೀರೋ ಸರ್. ಅದು ಏನು ವೈಬ್ರೇಷರೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದ್ ಪವರ್ ಟಿಲ್ಲರ್ ಹಿಡಿಬೇಕಂದ್ರೆ ಮನುಷ್ಯನ ಉಂಡು ಬರ್ಬೇಕು, ಒಂದ್ ಸಾಲು ಹಿಡಿಬೇಕಂದ್ರೆ ಅಷ್ಟು ವೈಬ್ರೇಷನ್ ಹಿಂಗ್ ಎತ್ತೆತ್ತಿ ಹೋಗಿತೈತೆ.
ಹ್ಮ್ ಹ್ಮ್ ಹ್ಮ್
ಇದು ಜೀರೋ ಮೇಂಟೆನ್ ಸರ್. ಸುಮ್ನೆ ಕೈ ಹುಡುಕ್ ಕೊಟ್ರು ಹಿಂಗ್ ಹಿಡ್ಕೊಂಡು ಹೋಗ್ತಾನೆ.
ಹ್ಮ್
ಬಾರಿ ಎಷ್ಟ ಮನುಷ್ಯನ ಮಟ್ಟ ಹುಲ್ಲಿರ್ಲಿ ಕಟ್ ಮಾಡೋದು ಪುಡಿ ಮಾಡಾಗುತ್ತಲ್ಲ ಸರ್ ಇದು.
ಓಕೆ. ಅಂದ್ರೆ ಯಾವ ಯಾವ ರೀತಿ ಈಗ ನಾವು ಮಾಡಿರೋ ಟೆಕ್ನಾಲಜಿ ಪ್ರಕಾರ ಅಂದ್ರೆ ನಾವು ಇವತ್ತು ರೈತರು ಯಾವುದೇ ಕಾರಣಕ್ಕೆ ಮಷಿನ್ ತಳ್ಳಬಾರ್ದು ಅನ್ನೋ ಉದ್ದೇಶಕ್ಕೆ ಕ್ಲಚ್ ಸಿಸ್ಟಮ್ ಅಲ್ಲಿ ಇವತ್ತು ನಾವು ಲಾಂಚ್ ಮಾಡಿದೀವಿ.
ಹೌದು ಸರ್, ಹೌದು ಸರ್.
ಇದರಿಂದ ರೈತರಿಗೆ ಅನುಕೂಲ ಆಗುತ್ತೆ.
ಸರ್ ಭಾರಿ ಬ್ಯೂಟಿ ಅನುಕೂಲ ಆಗ್ತದೆ ಸರ್. ನಾವು ಆಲ್ರೆಡಿ ಈ ವಾರದಾಗ ಇದನ್ನ ತರ್ಬೇಕಂಬರ್ ನಾವು ಅಡಿಕೆ ಗಿಡ ಹಾಕಿವಿ ಸರ್.
ಹಾ ಹಾ ಹಾ
ನಮ್ಮ ಇವ್ರು ಬೀಗರು ವಕೀಲರು ಇದು ನೋಡ್ಕೊಂಡು ಹೋಗೋಣ ಅಂತ ಬೀಗರು ಹೊಲ್ದಾಗ ಬಂದಿವಿ ಸರ್.
ಹಾ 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 ಸರಿ ಸರ್, ಸರಿ.
ಭಾರಿ ಬ್ಯೂಟಿ ಆಗ್ತದೆ ಸರ್.
ಹ್ಮ್
ಇನ್ನು ಯಾರು ನೋಡಂಗೆ ಇಲ್ಲ, ಇದು ಟ್ರೈಲ್ ನೋಡಂಗೆ ಇಲ್ಲ ಇದು.
ಹ್ಮ್
ಆ ತರ ಹುಲ್ಲು ನೋಡ್ರಿ, ಇಷ್ಟತ್ರ ಹುಲ್ಲು ಕಟ್ಟಾಗುತ್ತಂದ್ರ ಇದು ಕೆಲಸ ಮಾಡುತ್ತೆ.
ಹ್ಮ್ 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 ಹ್ಮ್
ಇದೇನ್ ಬರೇ ಫಿಲಿಂ ನೋಡಿ ಮಾಡೋದಲ್ಲ ಸರ್, ರಿಯಲ್ ಆಗಿ ನೋಡಿ
ಅಂದ್ರೆ ಈಗ ನಿಮ್ಮ ಈ ಡ್ರೈ ಏರಿಯಾದಲ್ಲಿ ಈ ಮಷಿನ್ ಸೂಟಬಲ್.
ಸೂಟಬಲ್ ಸರ್. ಇವಾಗ ಇಷ್ಟ ಹಸಿಯಾಗ ಆಗುತ್ತಂದ್ರ ಸೂಟಬಲ್, ಏನು ಹೇಳಂಗೆ ಇಲ್ಲ.
ಹಾ ಇಷ್ಟು ಮಳೆ ಆಗಿದೆ, ಈ ಮಳೆಯಲ್ಲಿ ಇವತ್ ನಾವು ಬಂದಾಗ ಮಳೆ ಅಂತೇಳಿ ನಾವು ಇದ್ ಮಾಡಿದಾಗ ನಿಮ್ಗೆ ಏನ್ ಅನ್ನಿಸ್ತು ಸರ್?
ಇಷ್ಟು ಮಳೆ ನೋಡಿ ಸರ್, ನೀರ್ ನೀರ್ ಬಸಿದ. ಹೌದು ಸರ್. ಸರ್ ಬೆಳಿಗ್ಗೆ ಮಳೆ ಬಂದದ್ ಸರ್,
ಎಲ್ಲಿ ಕೆಲಸ ಆಗುತ್ತೆ ಅನ್ಕೊಂಡ್ರೆ ಆಗಲ್ಲ ಅಂತ.
ಆಗಲ್ಲ ಅನ್ಕೊಂಡಿದ್ವಿ ನಾವು ಕೆಲಸ.
ಹಾ
ಮಳೆಗೆ ಸರ್, ಕೆಸರಿನಾಗ ಎಲ್ಲಿ ಸರ್ ಮನುಷ್ಯನೇ ಇದಾಗುತ್ತೆ.
ಆದ್ರೂ ಇಷ್ಟು ಬ್ಯೂಟಿ ಆಗತ್ತಂದ್ರ ಇನ್ನು ಒಣಕು ಆಗ್ಬಿಟ್ರು ಸರ್, ಬರೀ ಉಬ್ಬನ್ ಮೇಲೆ ಅಡ್ಡಾಡ್ದಂಗ.
ಹ್ಮ್ ಹ್ಮ್
ಬ್ಯೂಟಿಫುಲ್ ಮಿಷಿನ್ ಇದು.
ಓಕೆ. ವೀಕ್ಷಕರೇ, ಇವತ್ತು ನಾವು ಈ ಬಳ್ಳಾರಿ ಜಿಲ್ಲೆಯಲ್ಲಿ ನಡೆಸಿದಂತಹ ಪ್ರಾತ್ಯಕ್ಷಿಕೆ ಯಶಸ್ವಿಗೊಳಿಸಿದ್ದಾರೆ ನಮ್ಮ ರೈತ ಬಾಂಧವರು. ತುಂಬಾನೇ ನಮ್ಗೆ ಸಂತೋಷ ಆಯ್ತು ಅವರ ಒಪಿನಿಯನ್ಗಳು ಕೇಳಿ. ಮತ್ತೆ ಅವರು ತುಂಬಾ ಆಲ್ರೆಡಿ ಬಹಳಷ್ಟು ಮಷಿನರ್ಸ್ಗಳ ಮೊರೆ ಹೋಗಿ ಕೊನೆಗೆ ಬೇಸತ್ತು ನಮ್ಮ ರೈತ ಮಿತ್ರ Stubble Mowerನ ಇವತ್ತು ಕೊಂಡ್ಕೊಂಡು ಅವರ ಹೇಳಿದ ಪ್ರಕಾರ ಅವರಿಗೆ ನಮ್ಮ ಮಷಿನ್ ಸಾರ್ಥಕತೆ ಆಗಿದೆ ಅಂತ ಅನ್ಕೊಂತೀನಿ. ಹೀಗೆ ನಮ್ಗೆ ರೈತರು ಏನೆಲ್ಲ ನೀವು ಸಪೋರ್ಟ್ ಮಾಡ್ತಿದ್ದೀರಾ KiranSampurnaKrushi YouTube channel ಮುಖಾಂತರ, ಇನ್ನಷ್ಟು ರೈತರು ಈ ವಿಡಿಯೋಗಳನ್ನ ಆದಷ್ಟು ರೈತ ಬಾಂಧವರಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನೀವು ನಮ್ಗೆ ಇನ್ನಷ್ಟು ಉತ್ತೇಜನ ಕೊಟ್ಟು ಇನ್ನಷ್ಟು ಮತ್ತೊಂದು ವಿಡಿಯೋಗಳಿಗೆ ನಮ್ಗೆ ಪ್ರೋತ್ಸಾಹ ನೀಡಿ ಅಂತೇಳಿ. ಮತ್ತೆ ಇನ್ನು ನೀವು ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ಈ ಕೆಳಗಡೆ ಏನ್ ಕಾಣ್ತಾ ಇದೆ ಈ ನಂಬರ್ಗೆ ನೀವು ಕಾಲ್ ಮಾಡಿ. ನಮ್ಮ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಗೆ ಚಿತ್ರದುರ್ಗದಲ್ಲಿ ನೇರವಾಗಿ ಬಂದಾದ್ರೂ ನೀವು ಖುದ್ದಾಗಿ ಮಷಿನರೀಸ್ ನ ನೋಡಿ ನೀವು ಕೊಂಡ್ಕೊಳೋದು ಉತ್ತಮ ಅಂತ ಹೇಳ್ತಾ, ಮತ್ತೆ ಏನಾದ್ರೂ ಫೋನ್ ನಲ್ಲಿ ನೀವು ಏನಾದ್ರೂ ನಮ್ ಜೊತೆ ಮಾತಾಡಿ ಅದ್ರ ಬಗ್ಗೆ ತಿಳ್ಕೊಂತೀನಿ ಅಂದ್ರೆ ಈ ಕೆಳಗಡೆ ಆಲ್ರೆಡಿ ನಂಬರ್ ಕಾಣ್ತಾ ಇದೆ, ಈ ನಂಬರಿಗೆ ನೀವು ಕಾಲ್ ಮಾಡೋದ್ರ ಮುಖಾಂತರ ನೀವು ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಳ್ಳಿ ಅಂತೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.